ಹಾಯ್, ಹಲೋ, ನಮಸ್ತೆ, welcome back Anusaviruchi and vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾನು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ನಾನು ಹಪ್ಪಳನ ಮಾಡ್ತಾಯಿದ್ದೀನಿ. ಬೇಸಿಗೆ ಶುರುವಾಗಿರೋದ್ರಿಂದ ಈ ಟೈಮಲ್ಲಿ ನಾವು ಯಾವ ವೆರೈಟಿ ಹಪ್ಪಳ ಬೇಕೋ ನಾವು ಅಷ್ಟೆಲ್ಲ ಹಪ್ಪಳಗಳನ್ನ ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ತಿನ್ಬೋದು. ಸೊ ಮತ್ತೆ ನಾವು ಹಪ್ಪಳ ಮಾಡಬೇಕಂದ್ರೆ ನೆಕ್ಸ್ಟ್ ಇಯರ್ವರೆಗೂ ಕಾಯಬೇಕಾಗತ್ತೆ. ಯಾಕೆ ಅಂದರೆ ಬೇರೆ ಟೈಮಲ್ಲೂ ಹಪ್ಪಳನ ಮಾಡ್ಬೋದು, ಬಟ್ ಬಿಸಿಲು ಚೆನ್ನಾಗಿ ಬರುತ್ತೆ ಅಂದರೆ ಈ ಟೈಮಲ್ಲಲ್ವ. ಸೊ ಹಾಗಾಗಿ ಬಟ್ ನಾ ಈ ಹಪ್ಪಳನ ನೆರಳಲ್ಲೇ ಒಣಗಿಸೋದು, ಆದ್ರೂ ಬಿಸಿಲಿನ ತಾಪಕ್ಕೆ ನೆರಳಲ್ಲೇ ಕೂಡ ಹಪ್ಪಳ ಚೆನ್ನಾಗಿ ಒಣಗುತ್ತೆ. ಮತ್ತು ಇದು ಶುಗರ್ ಪೇಷೆಂಟು ಕೂಡ ಖುಷಿಯಿಂದ ತಿನ್ನುವಂಥ ಹಪ್ಪಳ ಇದು. ನಾನಿಲ್ಲಿ ಸೋಸಿದ ರಾಗಿ ಹಿಟ್ಟಿನ ಹಪ್ಪಳ ಮತ್ತು ಮುದ್ದೆ ಮಾಡ್ತೀವಲ್ಲ ರಾಗಿ ಹಿಟ್ಟು, ಆ ಹಿಟ್ಟಿಂದ ಕೂಡ ನಾನು ಎರಡು ವೆರೈಟಿಯಾಗಿ ಹಪ್ಪಳನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಕ್ರಂಚಿಯಾಗಿ ಬಂತು ಮತ್ತು ರಿಸ್ಕ್ ಇಲ್ಲದೆ ಈಸಿಯಾಗಿ ಕೂಡ ನಾವು ಈ ಹಪ್ಪಳನ ಮಾಡ್ಕೋಬೋದು. ಯಾವ ರೀತಿ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ ಯೂಸ್ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನ ತಗೊಂಡು ನಾನು ಹಿಟ್ಟನ್ನು ಒಂದು ಕಪ್ಪಷ್ಟು ತಗೋತಾ ಇದ್ದೀನಿ. ಸೊ ಅದೇ ಕಪ್ ಮೆಜರ್ಮೆಂಟಲ್ಲಿ ಕಾಲು ಕಪ್ಪಷ್ಟು ನಾನು ಸಬ್ಬಕ್ಕಿಯನ್ನು ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ಕೂಡ ಬರುತ್ತೆ, ಆದರೂ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಎಷ್ಟು ಪೌಡರ್ ಆಗುತ್ತೋ ಅಷ್ಟು ಪೌಡರ್ ಮಾಡಿಕೊಂಡು ಒಂದು ಪಾತ್ರೆಗೆ ಸೇರಿಸ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ರವೆ ರವೆ ಸೈಜಲ್ಲಿ ಬಂದಿದೆ ಇದು. ಪರವಾಗಿಲ್ಲ, ಏನಾಗಲ್ಲ. ಇದನ್ನು ನಾವು ಬೇಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇವಾಗ ನಾನು ಒಣಮೆಣಸನ್ನು ಖಾರಕ್ಕೆ ತಕ್ಕಷ್ಟು ಪೌಡರ್ನ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಹಿಟ್ಟನ್ನು ತಗೋತಾ ಇದ್ದೀನಿ. ಸೋಸಿದ ರಾಗಿ ಹಿಟ್ಟಿಂದ ಮಾಡ್ತಾ ಇರೋದು ಇದು. ಸೋಸಿದ ರಾಗಿ ಹಿಟ್ಟು ಯಾವ ರೀತಿ ಮಾಡ್ಕೋತೀವಿ ಅಂತಂದರೆ, ರಾಗಿಯನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಆಮೇಲೆ ಅದನ್ನು ಮಿಷನ್ ಮಾಡಿಸಿ ಅದನ್ನು ಬಟ್ಟೆಯಲ್ಲಿ ಸೋಸ್ಬಿಟ್ಟು ತೊಗೊಂಡಿರೋದು. ಒತ್ತು ಶಾವಿಗೆ ಮಾಡ್ತೀವಲ್ಲ ಆ ಹಿಟ್ಟಿಂದ ಇವಾಗ ಹಪ್ಪಳನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕರಿಬೇವು ಮತ್ತು ಕಟ್ ಮಾಡಿರೋಂಥ ಹಸಿ ಶುಂಠಿಯನ್ನು ತೊಗೊಂಡಿದ್ದೀನಿ. ನಾನು ಆಲ್ರೆಡಿ ಖಾರಕ್ಕೆ ಖಾರದ ಪುಡಿಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕೊತ್ತಂಬರಿಯನ್ನು ಸೇರಿಸ್ಕೊತಾ ಇದ್ದೀನಿ. ಬೇಕಂದರೆ ಇದಕ್ಕೆ ನಾವು ಪುದೀನ ಫ್ಲೇವರ್ ಕೂಡ ಕೊಡ್ಬೋದು. ನಾನಿಲ್ಲಿ ಬರೀ ಶುಂಠಿಯನ್ನು ಜಾಸ್ತಿ ಹಾಕ್ಕೋತಾ ಇದ್ದೀನಿ, ಯಾಕೆಂದರೆ ಇದು ಶುಂಠಿ ಹಪ್ಪಳ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು. ಇದನ್ನು ನಾನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಹಿಟ್ಟನ್ನು ಏನು ಹಾಕಿದೆ ಅದೇ ಪಾತ್ರೆಗೆ ರುಬ್ಬಿರೋಂಥ ಮಿಶ್ರಣನ ಸೇರಿಸ್ಕೋತಾ ಇದ್ದೀನಿ. ಕರಿಬೇವು, ಶುಂಠಿ, ಕೊತ್ತಂಬರಿ ಪೇಸ್ಟ್ ಏನು ಬರುತ್ತೆ ಅದನ್ನು ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ಇದನ್ನು ನುಣ್ಣಗೆ ರುಬ್ಕೋಬೇಕು.
ಇವಾಗ ಇದನ್ನು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ, ಬೀಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ 1 ಗ್ಲಾಸ್ ರಾಗಿ ಹಿಟ್ಟಿಗೆ 2 ಲೋಟದಷ್ಟು ನೀರನ್ನು ಇಲ್ಲಿ ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಮಿಕ್ಕಿದ ನೀರನ್ನು ಕುದಿಯುವಾಗ 7 ಗ್ಲಾಸಷ್ಟು ಸೇರಿಸ್ಕೊತಾ ಇದ್ದೀನಿ. ಟೋಟಲಾಗಿ 9 ಕಪ್ಪು ನೀರನ್ನು ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಅಷ್ಟನ್ನು ಹಾಕಿದ್ರೆ ಅಳತೆ ಪರ್ಫೆಕ್ಟಾಗಿ ಇರುತ್ತೆ, ಕನ್ಸಿಸ್ಟೆನ್ಸಿ ತುಂಬಾ ಕರೆಕ್ಟಾಗಿರುತ್ತೆ. ನೋಡಿ, ಇದನ್ನು ಸ್ವಲ್ಪನೂ ಗಂಟಿಲ್ಲದೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಾನು ಆವಾಗಲೇ ಹೇಳಿದ್ನಲ್ಲ ಕುದಿಸ್ಕೊಳ್ಳೋದು, ಇವಾಗ ನಾನು 7 ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಟೋಟಲಾಗಿ ನಾನು ನೋಡಿ 9 ಕಪ್ಪಷ್ಟು ನೀರನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಕಲಿಸ್ಕೋತಾನೆ ಇರಬೇಕು. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕೈ ಬಿಡ್ದೇ ನಾವು ತಿರುಗಿಸ್ಕೋಬೇಕು, ಆವಾಗ ಗಂಟಲೆಲ್ಲ ನಿಧಾನಕ್ಕೆ ಹೋಗುತ್ತೆ. ಸೊ ಗಂಟಾಯಿತು ಅಂತ ಭಯ ಪಡಬೇಡಿ, ಚೆನ್ನಾಗಿ ಹೋಗುತ್ತೆ ಗಂಟೆಲ್ಲ. ನಾವು ಕೈಯಾಡ್ತಾ ಕೈಯಾಡ್ತಾ ಇದ್ದಾಗ ಗಂಟೆಲ್ಲ ರಿಮೂವ್ ಆಗುತ್ತೆ. ನೋಡಿ, ಈ ರೀತಿ ರೆಡಿಯಾಗಿದೆ ಹಿಟ್ಟು. ಪರ್ಫೆಕ್ಟ್ ಅಳತೆ 9 ಗ್ಲಾಸ್ ನೀರನ್ನು ಹಾಕಬೇಕು. ನೋಡಿ, ಈ ಥರ ಸ್ಪೂನ್ ಮೇಲೆ ಈ ರೀತಿ ನಾವು ಕೈಯಿಂದ ಎಳೆದಾಗ ಅದು ಸೈಡಿಗೆ ಹೋಗಬೇಕು ಮತ್ತು ಅದ್ರ ಮೇಲೆ ಸ್ಟಿಕ್ ಆಗಬಾರ್ದು. ಆವಾಗ ಮೆಜರ್ಮೆಂಟ್ ಕರೆಕ್ಟ್ ಇರುತ್ತೆ. ಜೊತೆಗೆ ಹಪ್ಪಳ ಹಾಕೋಕ್ಕೆ ರೆಡಿಯಾಗಿದೆ ಹಿಟ್ಟಂತ, ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ನಾನು ಈ ರೀತಿ ಒಂದು ಸೌಟನ್ನ ಸಹಾಯದಿಂದ ನೋಡಿ ಈ ರೀತಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ಹಾಕ್ಕೋಬೇಕು, ನಾನು ಸ್ವಲ್ಪ ತೆಳು ಹಾಕ್ಬಿಟ್ಟೆ, ತೆಗೆಯುವಾಗ ಕಷ್ಟ ಆಯಿತು. ಹಾಕಬೇಕಾದ್ರೆ ಸ್ವಲ್ಪ ದಪ್ಪ ಸಂಡಿಗೆ ಏನು ಹಾಕ್ತೀವಿ ಅದಕ್ಕಿಂತ ಸ್ವಲ್ಪ ತೆಳುವಾಗಿ ಹಾಕ್ಕೊಂಡ್ರೆ ಸಾಕು, ಹಪ್ಪಳ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಬಿಸಿ ಇರುವಾಗನೇ ಹಾಕ್ಕೋಬೋದು. ಅದಕ್ಕೂ ಮುಂಚೆ ನಾವು ಬಟ್ಟೆ ಏನು ಹಾಕ್ಕೋತೀವಿ ಆ ಬಟ್ಟೆನ ನೀರಲ್ಲಿ ಒದ್ದೆ ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ. ಒದ್ದೆ ಬಟ್ಟೆ ಮೇಲೆ ನಾವು ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಹಪ್ಪಳ ಆದಮೇಲೂ ಅಷ್ಟೇ ನಾವು ನೀರನ್ನು ಚುಮ್ಕಿಸ್ಕೊಂಡು ಹಿಂದಕ್ಕೆ ಹಪ್ಪಳನ ಬಿಡಿಸ್ಕೋಬೇಕಾಗತ್ತೆ. ನೋಡಿ, ಅದು ಡ್ರೈ ಆದಮೇಲೆ ಇಷ್ಟು ತೆಳು ಬರುತ್ತೆ. ಸೊ ನಾವು ಹಾಕ್ಕೋಬೇಕಾದ್ರೆ ಸ್ವಲ್ಪ ದಪ್ಪನೇ ಹಾಕ್ಕೋಬೇಕಾಗತ್ತೆ, ಇಲ್ಲಾಂದರೆ ಬಿಡಿಸೋದಕ್ಕೆ ಕಷ್ಟ ಆಗುತ್ತೆ. ಮತ್ತು ಇದು ಬಂದು ರಾಗಿ ಹಪ್ಪಳ, ಅಂದರೆ ಮುದ್ದೆ ಮಾಡ್ತೀವಲ್ಲ ಹಿಟ್ಟು, ಅದ್ರದ್ದು ಹಪ್ಪಳ. ನಾನಿಲ್ಲಿ ಇಲ್ಲೂ ಅಷ್ಟೇ 1 ಕಪ್ಪಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮಸಾಲಾಗೆ ಒಣಮೆಣಸು, ಕರಿಬೇವು ಮತ್ತು ಬೆಳ್ಳುಳ್ಳಿಯನ್ನು ಹಾಕಿ ಕೊತ್ತಂಬರಿಯನ್ನು ಹಾಕಿ ರುಬ್ಕೊಂಡಿದ್ದೀನಿ. ನಾನಿಲ್ಲಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿಯನ್ನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದು ಬೆಳ್ಳುಳ್ಳಿ ಫ್ಲೇವರ್ ಹಪ್ಪಳ ಮಾಡ್ತಾಯಿದ್ದೀನಿ. ಹಿಟ್ಟಿಗೆ ನಾನು 2 ಕಪ್ಪಷ್ಟು ನೀರನ್ನು ಹಾಕಿ ಗಂಟಿಲ್ಲದೆ ಚೆನ್ನಾಗಿ ಕೈಯಾಡ್ಕೊಂಡಿದ್ದೀನಿ. ಮಸಾಲ ಕೂಡ ಅದಕ್ಕೆ ನೋಡಿ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಇದಕ್ಕೆ 7 ಕಪ್ಪು ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೆ. ಸೊ ಇವಾಗ ಟೋಟಲ್ 9 ಕಪ್ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ.
ಇದು ಅಷ್ಟೇ ಗಂಟಿಲ್ಲದೆ ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ತಳ ಬಿಡದೆ ನಾವು ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗತ್ತೆ. ನಾವು ಕೈ ಆಡ್ತಾ ಇದ್ದರೆ ಇರೋ ಗಂಟು ಕೂಡ ಸ್ಮ್ಯಾಶ್ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಹಪ್ಳದ ಖಾರ ಏನು ಬರುತ್ತೆ ಅದನ್ನು ನಾನು ದೊಡ್ಡ ಸ್ಪೂನಲ್ಲಿ 2 ಸ್ಪೂನಷ್ಟು ಹಪ್ಳದ ಖಾರನ ಸೇರಿಸ್ಕೋತಾ ಇದ್ದೀನಿ. ಹಪ್ಳದ ಖಾರ ಹಾಕೋದ್ರಿಂದ ತುಂಬ ಕ್ರಂಚಿಯಾಗಿ ಬರುತ್ತೆ. ನಾನು ಆವಾಗಲೇ ಮಾಡಿದಂಥ ಹಪ್ಳಕ್ಕೆ ನಾನು ಸಬ್ಬಕ್ಕಿ ಪೌಡರ್ ಸೇರಿಸ್ಕೊಂಡಿದ್ದೆ. ನೋಡಿ, ಇದು ಕೂಡ ರೆಡಿಯಾಗಿದೆ. ಇದನ್ನು ಅಷ್ಟೇ ಒದ್ದೆ ಬಟ್ಟೆ ಮೇಲೆ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸ್ವಲ್ಪ ನಾವು ದಪ್ಪನೇ ಹಾಕ್ಕೋಬೇಕು. ಹಿಟ್ಟು ರೆಡಿ ಆದಮೇಲೆ 3ರಿಂದ 4 ನಿಮಿಷ ಅದನ್ನು ತಣ್ಣಗೋಗೋದಕ್ಕೆ ಬಿಟ್ಟು ಆಮೇಲೆ ನಾವು ಈ ರೀತಿ ಒಂದು ಚಿಕ್ಕ ಬೌಲ್ಗೆ ಹಾಕ್ಕೊಂಡು ಹಾಕ್ಕೋಬೇಕಾಗತ್ತೆ. ಅಂದರೆ ತುಂಬ ತಣ್ಣಗಾಗಬಾರ್ದು. ನೋಡಿ, ಈ ರೀತಿ ಸ್ವಲ್ಪ ಬಿಸಿನೇ ಇರಬೇಕು. ಈ ರೀತಿ ಒನ್ ಬೈ ಒನ್ ನಾವು ಒದ್ದೆ ಬಟ್ಟೆ ಮೇಲೆ ಹಾಕ್ಕೋಬೇಕಾಗತ್ತೆ. ಇದಕ್ಕೆ ಯಾರ ಸಹಾಯನೂ ಬೇಕಿಲ್ಲ, ಒಬ್ಬರೇ ಎಷ್ಟು ಬೇಕಾದರೂ ಹಪ್ಳನ ಮಾಡ್ಬೋದು. ನೋಡಿ, ನಾನು 1 ಗ್ಲಾಸ್ ರಾಗಿ ಹಿಟ್ಟಿಗೆ 100 ಹಪ್ಳ ಮಾಡ್ಕೊಂಡಿದ್ದೆ. ಎರಡೂ ಅಷ್ಟೇ, ಎರಡೂ 100 110 ಹಪ್ಳ ಬಂದಿತ್ತು. ಹಪ್ಳದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಹಪ್ಳ ಮಾಡಿದ್ದು, ಬಟ್ ನನಗೆ ತುಂಬ ಖುಷಿ ಆಯಿತು. ನಾನು ಮಾಡಿದ ಹಪ್ಳ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಜೊತೆಗೆ ನಾನು ಯಾರ ಹೆಲ್ಪ್ ಇಲ್ಲದೆ ಒಬ್ಬಳೇ ಇಷ್ಟು ಹಪ್ಳನ ಮಾಡಿದ್ದೆ. ಎಷ್ಟು ಈಸಿಯಾಗಿ ಆಯಿತು ಅಂತ ನನಗೇ ಖುಷಿ ಆಯಿತು. ಅಷ್ಟು ಚೆನ್ನಾಗಿ ಬಂತು ಹಪ್ಳ. ನಾನು ಒಂದೇ ದಿನ 3 ವೆರೈಟಿ ಹಪ್ಳನ ಮಾಡ್ಕೊಂಡಿದ್ದೆ. ನೋಡಿ, ಅಕ್ಕಿ ಹಪ್ಳ ಮಾಡಿದ್ದೆ, ಜೊತೆಗೆ ಸೋಸಿದ ರಾಗಿ ಹಿಟ್ಟಿನ ಹಪ್ಳ ಮಾಡಿದ್ದೆ, ಮತ್ತು ಮುದ್ದೆ ಮಾಡ್ತೀವಲ್ಲ ರಾಗಿ ಹಿಟ್ಟು, ಆ ರಾಗಿ ಹಿಟ್ಟಿಂದ ಕೂಡ ಹಪ್ಳ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಹಪ್ಳ ಅಂತೂ. ನನಗಂತೂ ತುಂಬ ಖುಷಿ ಆಯಿತು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಮನೆಯಲ್ಲಿ ಎಲ್ಲರೂ ಈ ಹಪ್ಳನ ಇಷ್ಟಪಟ್ಟರು. ಮಕ್ಕಳಂತೂ ತುಂಬ ಖುಷಿಪಟ್ಟು ಈ ಹಪ್ಳನ ತಿಂದರು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮು ನಾನು ಈ ರೀತಿ ಎಲ್ಲ ಹಪ್ಳನ ಟ್ರೈ ಮಾಡಿದ್ದು, ಬಟ್ ಫಸ್ಟ್ ಅಟೆಂಪ್ಟಲ್ಲೇ 100 100 ಬಂತು ನನಗೆ. ತುಂಬಾ ಖುಷಿಯಾಯಿತು. ನೀವು ಕೂಡ ಈ ರೀತಿ ಹಪ್ಳನ ಈಸಿಯಾಗಿ, ಸಿಂಪಲ್ಲಾಗಿ, ಕ್ವಿಕ್ಕಾಗಿ ಮನೆಯಲ್ಲೇ ಪಟಾಪಟ್ ಅಂತ ಮಾಡ್ಕೋಬೋದು. ಒಂದೇ ದಿನದಲ್ಲಿ 3-4 ವೆರೈಟಿ ಹಪ್ಳನ ನಾವು 100 100 ಹಪ್ಳನ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಮಾಡ್ತೀವಿ ಅಂತಂದರೆ ನೀವು 2 ಗ್ಲಾಸಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡ್ರೆ 200 ಹಪ್ಳ ಬರುತ್ತೆ. ನೋಡಿ, 200ರಿಂದ 210 ಹಪ್ಳ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಈ ರೀತಿ ಟ್ರೈ ಮಾಡಿ, ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ. ಮತ್ತು ರಿಸ್ಕಿ ಇಲ್ಲ, ಇದು ಈಸಿಯಾಗಿ ಮಾಡ್ಕೋಬೋದು, ಕಷ್ಟನೇ ಇಲ್ಲ. ಹಪ್ಳನ ಲಟ್ಸೋ ಹಂಗಿಲ್ಲ, ಮತ್ತು ಪ್ರೆಸ್ ಮಾಡೋ ಹಂಗಿಲ್ಲ, ಏನಿಲ್ಲ. ಸೌಟಲ್ಲಿ ಆರಾಮಾಗಿ ದೋಸೆ ಥರ ಹಾಕ್ಕೊಂಡು ಹಪ್ಳನ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಶುಗರ್ ಪೇಷಂಟ್ಸಿಗಂತೂ ತುಂಬ ಇಷ್ಟ ಆಗುತ್ತೆ ಈ ರೀತಿ ಹಪ್ಳ ಮಾಡಿದ್ರೆ. ಖಂಡಿತ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋವಂಥ ಬೆಲ್ಲೈಕನ್ ಮರೀದೆ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು.
ನೋಡಿದ್ರಲ್ಲ, ಕ್ರಂಚಿಯಾದ ಹೆಲ್ತಿಯಾದ ರಾಗಿ ಹಪ್ಪಳ ಫಟಾಫಟ್ ಅಂತ ರೆಡಿ ಆಯಿತು. ನೀವು ಕೂಡ ಈ ಹಪ್ಪಳನ ಟ್ರೈ ಮಾಡಿ ಹೇಗಿತ್ತು ಅಂತ ಮರೀದೆ ನನಗೆ ಕಮೆಂಟಲ್ಲಿ ತಿಳಿಸಿ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. Thank you for watching. Take care, bye.